ಚಿಕ್ಕೋಡಿ ಮಿಕ್ಸ್ ಆಗಿರಲಿ ಅದ್ರೊಳಗೆ ಏನು.
ಅಣ್ಣ ಹಿಂದೆ.
ಸರ್, ಏನು ಖುಷಿ ಸುದ್ದಿ ಸಿಗುತ್ತಾ ಸರ್ ಗೋಕಾಕ್ ಮತ್ತೆ ಚಿಕ್ಕೋಡಿ ಅವ್ರಿಗೆ?
ಏನು ಇವತ್ತು ಕೇಳ್ತೀವಿ ಎಲ್ಲರೂ ಡಿಪಾರ್ಟ್ಮೆಂಟ್
ಏ, ಮೊಬೈಲ್ ಮೊಬೈಲ್ ಕೇಬಲ್ ಬರತ್ತ ನಿಂದ ಉಲ್ಟಾ ಹಾಕಿರಲ್ಲ.
ಅಣ್ಣ, ಸ್ವಲ್ಪ ಹಿಂದೆ ಹೋಗ್ಬೇಕು. ನಾನು ಮನೆ ಮುಂದೆ ಇಟ್ಟಿಪ್ಪ ನೀನು.
ಓಕೆರಾ? ಹಾಂ, ಹೇಳಿ.
ನೀನು ನೋಡಿ ಅರ್ಧ.
ಖುಷಿ ಸುದ್ದಿ ಸಿಗುತ್ತಾ ಸರ್ ಚಿಕ್ಕೋಡಿ ಹಾಗೂ ಗೋಕಾಕ್ ಜನರಿಗೆ?
ಇಲ್ಲ, ನಾವು ನಮ್ಮ ಸರ್ಕಾರ ಬಂದ ಮೇಲಿಂದ ನಾವು ಒತ್ತಡ ಹೇರ್ತಾ ಇದೀವಿ ಎಲ್ಲರೂ. ಸೊ ಈಗ ಸರ್ಕಾರ ಅಂತಿಮವಾಗಿ ನಿರ್ಧಾರ ಮಾಡಬೇಕು.
ಇರ್ಲಿ ಇರ್ಲಿ. ಏ ಅಣ್ಣ, ನಿನ್ನ ಕ್ಯಾಮ್ರಾ ಲೋಗೋ ಇದು ಬರತೈತಿ.
ಶಾಸಕರಲ್ಲಿ ಮಾಡಬೇಕಂತ ಅಭಿಪ್ರಾಯ ಇದೆ.
ಇದೇ ಬರ ಆಯ್ತು ನಿಮ್ದು ಯಾಕೋ.
ಇವತ್ತು ಕೂಡ ಗೋಕಾಕ ಜಿಲ್ಲಾ ನಿಯೋಗದವ್ರು ಬರ್ತಾ ಇದ್ದಾರೆ. ಇದಂದ್ರೆ ಮೊನ್ನೆ CM ಬೆಂಗಳೂರಾಗ ಹೇಳಿದ್ರೆ ಎಲ್ಲ ಶಾಸಕರು ಒಂದ್ಸಾರಿ ಕರೆದು ನಾ ಸಭೆ ಮಾಡ್ತೀವಿ ಅಂತ. ಬಹುಶಃ ಈ ಅಧಿವೇಶನದಲ್ಲಿ ಕರೆದು ಮಾತಾಡ್ತಾರೆ. ಮಾತಾಡಿದಾಗ ಏನು ಔಟ್ಕಮ್ ಬರ್ತದೆ ನೋಡೋಣ.
ಸರ್, ಈಗ ಪ್ರಮುಖವಾಗಿ ಅಧಿಕಾರ ಹಂಚಿಕೆ ಬಗ್ಗೆ ಯಾರೂ ಕೂಡ ಮಾತಾಡಬಾರ್ದಂತೆ ಹೈಕಮಾಂಡ್ ಹೇಳಿರುವಂಥದ್ದು ಸರ್.
ಓಕೆ.
ಅದರ ಹೊರತಾಗಿಯೂ ಯತೀಂದ್ರ ಅವರು ಮಾತಾಡಿ ನಮ್ಮ ತಂದೆಯವರೇ CM ಆಗಿ ಮುಂದುವರಿತಾರೆ ಅಂತ ಹೇಳಿರುವಂಥದ್ದು ಸರ್.
ಮಧ್ಯೆ ಯತೀಂದ್ರ ಅವರು.
ಅದಕ್ಕೆ ಸಾಕಷ್ಟು ಶಾಸಕರು ಏನು DK ಪರವಾಗಿರುವಂಥ ಶಾಸಕರು ವಿರೋಧ ವ್ಯಕ್ತಪಡಿಸಿದ್ದಾರೆ ಸರ್. ನಮಗೆ ನೋಟಿಸ್ ಕೊಟ್ಟಿದ್ದಾರೆ, ಇವ್ರಿಗೂ ನೋಟಿಸ್ ಕೊಡ್ತಾರ ಅನ್ನೋ ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್.
ಅಲ್ಲಿ ಯಾರು ನೋಟಿಸ್ ಕೊಡೋದು ಪ್ರಶ್ನೆ ಇಲ್ಲ. ಈಗ ಅದು ಮುಗಿದೋದ ಅಧ್ಯಾಯ. ಈಗ ಯಾರೇನೋ ಮಾತಾಡೋ ಅದು ಮ್ಯಾಟ್ರು ಸೀಸ್ ಆಗಿದಿಲ್ಲ, ಹಂಗದು ಸೀಸ್ ಆಗಿದೆ.
ಹಾಂ ಸರ್.
ಈಗ ಅದು ಹೈಕಮಾಂಡ್ ಅಂಗಳದಲ್ಲಿ ಇದೆ ಅದು. ನಾವು ಯಾರು ಮಾತಾಡೋರು ಕೂಡ ಅದಕ್ಕಂತ ಅದಕ್ಕೆ ಯಾವುದೋ ಮಹತ್ವ ಇಲ್ಲ.
ಅಲ್ಲ, ಮುಗಿದು ಹೋದ ಅಧ್ಯಾಯದ ಪೇಜನ್ನ ಪುನಃ ತಿರುವಿ ಹಾಕಿದ್ದಾರೆ ಯತೀಂದ್ರ ಅವರು.
ಜನವರಿ ನಂತರ
ಅದು ಮತ್ತಷ್ಟು ಚರ್ಚೆಗೆ.
ಅದೇ ಹೇಳ್ದ ಇಲ್ಲ, ನಾವು ಯಾರು ಮಾತಾಡೋ ಅದಕ್ಕೆ ಅಂತ ಮಹತ್ವ ಇಲ್ಲ. ಅದು ಅಂತಿಮ ನಿರ್ಮಾಣ ಡೆಲ್ಲಿಯಲ್ಲಿ.
ಸರ್, ಇವತ್ತೊಂದು ನಾಲ್ಕೈದು ಜನ ಶಾಸಕರು ಜನವರಿ ನಂತರ CM ಬದಲಾವಣೆ ಆಗ್ತಂದ್ರೆ ಮತ್ತೂ ಹೇಳಿಕೆ ನೀಡಿರುವಂಥ
ಇಲ್ಲ, ಅದನ್ನ ಹೇಳೋಕ್ಕಾಗೋಲ್ಲ. ಈಗ ಹೇಳುವಂಥದ್ದು ಈಗ ಅದರ ಅವಶ್ಯಕತೆ ಕೂಡ ಇಲ್ಲ ರೀ. ಈಗ
ಸರ್. ತಾವು DKಶಿ ಅವ್ರ ಜೊತೆಗೆ ಚರ್ಚೆ ಮಾಡಿದ್ರಿ ಸರ್, ರಹಸ್ಯವಾಗಿ ಸಭೆ ಮಾಡಿದ್ರಿ, ಏನು?
ರಹಸ್ಯ ಇಲ್ಲ, ರಹಸ್ಯ ಇಲ್ಲ, ಓಪನ್ ಮಾಡಿ ರಹಸ್ಯ ಮಾಡೋಂಥದ್ದು ಏನಾದ್ರಾಗಿಲ್ಲ.
ಹಾಂ ಸರ್.
ಓಪನ್ ಮಾಡಿದ್ವಿ, ಓಪನ್ ಮಾತುಕತೆ ಆಗಿದೆ ಅಷ್ಟೇ.
ಸರ್, ಈಗ ಬೆಳಗಾವಿ ಜಿಲ್ಲೆ ವಿಭಜನೆ
ಸರ್, ಅಧಿಕಾರ ಹಂಚಿಕೆ ವಿಚಾರವಾಗಿ ಏನಾದ್ರು ಚರ್ಚೆ ಆಗಿದೆ ಸರ್?
ಕೇಬಲ್ ರೀ.
ವಿಚಾರವಾಗಿ ಕನ್ನಡ ಸಂಘಟನೆಗಳು ವಿಭಜನೆ ಮಾಡಬಾರ್ದು ಅನ್ನುವಂಥದ್ದು ಇದೆ.
ಸರ್, ತಲೆ ತಲೆ ಏನು ಮಾಡ್ರಿ.
ಅವ್ರ ಜೊತೆ ಏನಾದರೂ ಸಭೆ ಮಾಡ್ತೀರಾ?
ಆರಾಮ್
ಅದನ್ನು ಅವರು CM ಅವ್ರು ಮೀಟಿಂಗ್ ಮಾಡಬೇಕು, ಅವ್ರು ತಮ್ಮ ಅಭಿಪ್ರಾಯ ಅವ್ರಿಗೆ ಹೇಳಬೇಕು.
ಆರಾಮ್.
ಅಂದ್ರೆ ಅವ್ರು ಏನು ಅಂತಿಮ ನಿರ್ಧಾರ ಏನು ಮಾಡ್ತಾರೆ ಕಾದು ನೋಡೋಣ.
ಸರ್, ಈಗ CM DCM ವಿಚಾರ ಈಗ ಅಧಿವೇಶನದವರೆಗೂ ತಾತ್ಕಾಲಿಕ ಬ್ರೇಕ್ ಮಾತ್ರ ನಾನು ಸರ್ ಅಂತ ಮತ್ತೆ ಮುಂದೆ.
ಇಲ್ಲ, ಅದನ್ನ ಹೇಳಲ್ಲ. ಅದು ಸಹ ನಾವು ತಾತ್ಪರ್ಕಿಲ್ಲ. ಅದು ಈಗ ಈ ಸದ್ಯಕ್ಕಂತ ಸದ್ಯಕ್ಕೆ ಇಲ್ಲವೇ ಅಲ್ಲಿ ಕ್ಲೋಸ್.
ಸರ್, ಈಗ ತಾವು KPCC ಅಧ್ಯಕ್ಷರು ಯಾವಾಗ ಆಗ್ತಾರೆ?
ಈಗ ಹೇಳಿದಲ್ಲ, ಯಾವುದೂ ಈಗಿಲ್ಲ. ಚರ್ಚೆ ಬಂದಾಗ ನೋಡೋದ್ರ ಬಗ್ಗೆ ಹೇಳಿದ್ದೀವಿ. ಚರ್ಚೆ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಓಕೆ ಓಕೆ ಸರ್.
ಸ್ವಲ್ಪ ದಾರಿ.